ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ದರ್ಶನವನ್ನು ಸಮರ್ಪಣೆ ಮಾಡುತ್ತಾ ನಿಮಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದೀನಿ. ದಯವಿಟ್ಟು ನಾನು ಹೇಳ್ತಕ್ಕಂಥ ಕ್ರಮಗಳನ್ನು ಅನುಸರಿಸಿ. ಅಮಾವಾಸ್ಯೆ ಇನ್ನು ಕೇವಲ ಎರಡೇ ದಿನ, ನಾಳೆ ನಾಳಿದ್ದು. ಸೊ ದಯವಿಟ್ಟು ಅಮಾವಾಸ್ಯೆ ಪ್ರಯುಕ್ತ ಮಾದಪ್ಪನ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ದಯಮಾಡಿ, ವಾಹನ ಸವಾರರು ನಿಧಾನಕ್ಕೆ ಬನ್ನಿ, ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ. ಸೊ ಈ ಸಂದೇಶ ನಾನು ಅಮಾವಾಸ್ಯೆಗೂ ಮುಂಚಿತವಾಗಿ ನಾನು ಮಾಹಿತಿ ನೀಡ್ತಾನೆ ಇರ್ತೀನಿ. ಸೊ ಕಳೆದ ಅಮಾವಾಸ್ಯೆಯಲ್ಲಿ ಆ ಭಗವಂತನ ದಯೆಯಿಂದ ಏನೂ ಏನೂ ಅಪಘಾತ ಅನಾಹುತಗಳು ಏನೂ ಆಗಿಲ್ಲ. ಸೊ ಅದನ್ನೆಲ್ಲ ಗಮನಿಸಿದಾಗ ಸೊ ಒಂದು ಒಳ್ಳೆ ಮೆಸೇಜ್ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ ಅನಿಸ್ತು. ಸೊ ಆಚೆ ಅಮಾವಾಸ್ಯೆ ಸಂದರ್ಭದಲ್ಲಿ ಅಮಾವಾಸ್ಯೆಯಿಂದನೇ ಆಯ್ತದೆ ಅಂತ ಹೇಳ್ತಿಲ್ಲ ನಾನು, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಕೆಲವರು ಆ ಥರ ಒಂಕು ಕಮೆಂಟನ್ನು ಸಹ ಹಾಕ್ತಾರೆ, ಅಮಾವಾಸ್ಯೆಯಿಂದನೇ ಅಪಘಾತಗಳಾಗ್ತದೆ ಅಂತಲ್ಲ. ವಾಹನಗಳು ಸಂಚಾರ ಹೆಚ್ಚಾದಂತಹ ಸಂದರ್ಭದಲ್ಲಿ ಆ ರೀತಿ ಒಂದು ಅವಘಡಗಳು ಸಂಭವಿಸ್ತದೆ ಅಂತ ನಾನು ಮಾಹಿತಿ ನೀಡ್ತಾ ಇದ್ದೀನಿ. ಹಾಂ, ಕೆಲವರು ಆ ಥರ ಒಂಕು ಪ್ರಶ್ನೆ ಹಾಕ್ತಾರೆ. ಹ್ಞೂ ಅಮಾವಾಸ್ಯೆ ಸಂದರ್ಭದಲ್ಲಿ ಹೆಚ್ಚಾಗಿ ವಾಹನಗಳು ಆಗಮಿಸ್ತವೆ. ಸೊ ಆ ಸಮಯದಲ್ಲಿ ಏನಾಗುತ್ತೆ, ಏನೋ ಅಪಘಾತ ಅನಾಹುತಗಳು ಹೆಚ್ಚಾಗ್ತವೆ. ಯಾಕೆಂದರೆ ನೀವು ಅತಿಯಾದ ವೇಗವನ್ನು ಪ್ರದರ್ಶನ ಮಾಡೋದರಿಂದ. ದಯವಿಟ್ಟು ಇನ್ನೆರಡು ದಿನ ಅದೇ. ಸೊ ನಮ್ಮ ದೇವಸ್ಥಾನದ ಆನೆಯ ಒಂದು ದರ್ಶನ ಕಣ್ತುಂಬ್ಕೊಳ್ರಪ್ಪ. ಹ್ಞೂ ಸೊ ನಿನ್ನೆ ತಾನೇ ಸೇಬು ಕೊಟ್ಟೆ, ಭಾಳ ಖುಷಿ ಖುಷಿಯಾಗಿ. ಹಾಂ ಹ್ಞೂ ನಮ್ಮ ದೇವಸ್ಥಾನದ ಆನೆಯ ಒಂದು ದರ್ಶನ ಕಣ್ತುಂಬ್ಕೊಳ್ಳಿ. ನಿನ್ನೆ ಸೇಬು ಕೊಟ್ಟೆ, ಅಚ್ಚುಕಟ್ಟಾಗಿ ತಿಂತು, ಭಾಳ ಖುಷಿ ಆಯಿತು. ಹ್ಞೂ ನಾನು ನೋಡಿದ್ರೆ ಸಿಗ್ನಲ್ ಕೊಡ್ತೆ ಗುರು. ಸೊ ನಿನ್ನೆ ಸುಮ್ಮನೆ ಹಂಗೆ ಹೋಗಿ ನಿಂತ್ಕೊಂಡೆ ಗುರು. ಹಾಂ, ಹಾಗೆ ಒಂದು ಸಿಗ್ನಲ್ ಮಾಡ್ತು ನೋಡಿ. ಹಾಂ, ಸೊ ನಮಗೆ ಸಿಗ್ನಲು, ಯಾಕೆಂದರೆ ಆಗಾಗ ನಮಗೆ ಫ್ರೆಂಡ್ಶಿಪ್ ಆಗ್ಬಿಟ್ಟದೆ ಅದು, ಹೆಂಗೆ ಸಿಗ್ನಲ್ ಕೊಡ್ತದೆ ನೋಡಿ. ಹಾಂ, ಸೊ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪ್ರವಾಸಿಗರು ದಯವಿಟ್ಟು ಏನು ಅಮಾವಾಸ್ಯೆ ಸಂದರ್ಭದಲ್ಲಿ ಸ್ವಲ್ಪ ನೋಡ್ಕೊ ಬನ್ನಿ, ನಿಧಾನಕ್ಕೆ ಬನ್ನಿ. ಕೇವಲ ಇನ್ನೆರಡು ದಿನ ಇದೆ, ನಾಳೆ ನಾಳಿದ್ದಿಂದ ದಯವಿಟ್ಟು ವಾಹನ ಸವಾರರು ಸ್ವಲ್ಪ ಸ್ಲೋವಾಗಿ ಬನ್ನಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಈ ಒಂದು ಮಾಹಿತಿಯನ್ನು ಸಮರ್ಪಣೆ.